ಪುತ್ತೂರಿನ ಹೊರವಲಯದ ಬನ್ನೂರು ಆನೆಮಜಲು ಪರಿಸರದಲ್ಲಿ ಕ್ರೈಸ್ತ ದಫನ ಭೂಮಿಯಲ್ಲಿ ಯಾರೋ ದುಷ್ಕರ್ಮಿಗಳು ಸಮಾಧಿಯೊಂದನ್ನು ಒಡೆದು ಹಾಕಿರುವ ನೀಡಿದ ದೂರಿಗೆ ಸಂಬಂಧಿಸಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಬನ್ನೂರು ಕ್ರೈಸ್ತ ದಫನ್ ಭೂಮಿಯಲ್ಲಿ ಯಾರೋ ದುಷ್ಕರ್ಮಿಗಳು ಸಮಾಧಿಯನ್ನ ಒಡೆದು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತು ಬನ್ನೂರು ಸಂತ ಅಂತೋಣಿ ಚರ್ಚ್ನ ಧರ್ಮಗುರು ಫಾದರ್ ಬಾಲ್ತಿಜಾರ್ ಪಿಂಟೋ ಅವರು ಪೊಲೀಸರಿಗೆ ಜೂನ್ ಹದಿನಾಲ್ಕರಂದು ದೂರನ್ನ ನೀಡಿದರು. ದೂರು ದಾಖಲಿಸಿಕೊಂಡ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೃತ್ಯವನ್ನು ನಡೆಸಿರುವ ದುಷ್ಕರ್ಮಿಗಳ ಪತ್ತೆಗಾಗಿ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. Putturu ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್ ನೋಡಿ, ಈ ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡೋದಕ್ಕೆ ಯಾವ ರೀತಿಯ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗುತ್ತೆ ನೋಡಿ. ಯಾಕಂತೇಳಿದ್ರೆ ಇಂಥ ಪ್ರಕರಣದಲ್ಲಿ ನಾವು ಹೇಳುವಂಥದ್ದು ಈ ಆರೋಪಿಗಳನ್ನ ಬಂಧನ ಮಾಡ್ತಾರಲ್ಲ, ಅಂದ್ರೆ ಈ ದಫನ ಭೂಮಿಯನ್ನ ಒಡೆದು ಹಾಕಿ ಅದರ ಮೂಲಕ ವಿಕೃತಿಯನ್ನು ಮೆರೀತಾರಲ್ಲ, ಅವರನ್ನ ಬಂಧನ ಮಾಡೋದು ಮಾತ್ರ ಅಲ್ಲ, ಇದರ ಹಿಂದಿರುವಂತಹ ಮಾಸ್ಟರ್ ಮೈಂಡ್ಗಳನ್ನ ಹಿಡಿಯುವಂಥ ಕೆಲಸವನ್ನ ಮಾಡಬೇಕಾಗುತ್ತೆ ನೋಡಿ. ಸುಮ್ಮನೆ ಹಲವು ಸರಣಿ ಏನು ಹತ್ಯೆಗಳಾಗಿತ್ತು ಮಂಗಳೂರಿನಲ್ಲಿ, ಅವೆಲ್ಲ ಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ರೀತಿಯಲ್ಲಿ ಶಾಂತ ವಾತಾವರಣದತ್ತ dakshinakannada ಜಿಲ್ಲೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಈ ರೀತಿಯ ಕುಕೃತ್ಯವನ್ನು ಎಸಗುವುದಕ್ಕೆ ರೆಡಿಯಾಗಿರುವಂತಹವರ ವ್ಯಕ್ತಿಗಳ ಅಂದ್ರೆ ಅಪರಾಧಿಗಳ ಆ ಬೆನ್ನಟ್ಟುವಂತ ಕೆಲಸವನ್ನ ಮಾಡಬೇಕಾಗುತ್ತೆ. ಅವರ ಪಾಡಿಗೆ ಅವರ ಕ್ರೈಸ್ತ ದಫನ ಭೂಮಿ ಇತ್ತು, ಅಲ್ಲಿ ಹೋಗಿ ವಿಕೃತಿಯನ್ನ ಮೆರೆಯುವಂಥದ್ದು, ಆ ಮೂಲಕ ಒಂದು ರೀತಿಯಲ್ಲಿ ಸಂತೋಷವನ್ನು ಪಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಈ ಸಮಾಧಿಯನ್ನ ಒಡಿತಾರೆ ಯಾರು ಅಂತ ಗೊತ್ತಾಗೋದಿಲ್ಲ, ಆದ್ರೆ ಸಮಾಧಿಯನ್ನ ಒಡೆದು ಆ ಅಸ್ಥಿಪಂಜರ ಇರುತ್ತಲ್ಲ, ಸೊ ಅದನ್ನು ಕೂಡ ಎಳೆದ ಹೊರಗಡೆ ತೆಗೆದು ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಹಾಗಾಗಿ ಈಗ ಚರ್ಚ್ನ ಏನು ಫಾದರ್ ಏನಿದ್ದಾರೆ, ಬನ್ನೂರು ಸಂತ ಅಂತೋಣಿ ಚರ್ಚ್ನ ಧರ್ಮಗುರು ಫಾದರ್ ಬಾಲ್ತಿಜಾರ್ ಪಿಂಟೋ ಅವರು ಪೊಲೀಸರಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಯಾವಾಗ Putturu ನಗರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ದಾಖಲಾಗುತ್ತೋ ಆ ಸಂದರ್ಭದಲ್ಲೇ ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ಮಾಡ್ತಾರೆ. ಅಂದ್ರೆ ಅವರ ಪಾಡಿಗೆ ಅವ್ರು ಇರ್ತಾ ಇದ್ರು, ಅವರ ಧರ್ಮವನ್ನ ಅವರು ಪಾಲನೆ ಮಾಡ್ತಾ ಇದ್ರು, ಇದು ಸುಮ್ಮನೆ ಇರ್ಲಾರ್ದೆ ಇರುವೇ ಬಿಟ್ಕೊಂಡ್ರಂತೆ ಅನ್ನುವಂಥ ಮಾತು ಯಾಕೆ ಅಂತೇಳಿ. ಅಂದ್ರೆ ಅವರ ಪಾಡಿಗೆ ಅವರು ಕೆಲಸ ಮಾಡ್ತಾ ಇದ್ರು, ಅವರ ಪಾಡಿಗೆ ಅವರ ಪ್ರಾರ್ಥನೆಗಳು ನಡೀತಾ ಇತ್ತು, ಅವರ ಪಾಡಿಗೆ ಅವರು ಬರ್ತಾ ಇದ್ರು ಚರ್ಚೆಗೆ. ಸೊ ಎಲ್ಲರೂ ಇದ್ದಂಥ ಸಂದರ್ಭದಲ್ಲಿ ಸುಮ್ಮನೆ ಏಕಾಏಕಿ ಯಾಕೆ ಈ ರೀತಿಯ ಅವಾಂತರವನ್ನು ಉಂಟು ಮಾಡಬೇಕು, ಸಮಾಜದಲ್ಲಿ ಶಾಂತಿಯನ್ನು ಕರಡುವಂಥ ಕೆಲಸವನ್ನ ಮಾಡಬೇಕು?
ಅವರವರ ಧರ್ಮ ಅವರವರಿಗೆ ಪ್ರೀತಿ, ಆ ಬಗ್ಗೆ ಏನು ಹೇಳೋದಕ್ಕೆ ಇಲ್ಲ. ಆದರೆ ಈ ಅವರ ಪಾಡಿಗೆ ಇರುವವರನ್ನ ಈ ಬಡಿದು ಎಬ್ಬಿಸ್ತಾ ಇರ್ತಾರಲ್ಲ ಸುಮ್ಮನೆ, ಅಂದ್ರೆ ಅವರ ಪಾಡಿಗೆ ಇರ್ತಾರೆ. ಸೊ ಅಂದ್ರೆ ನಾನು ಅವಾಗಲೇ ಹೇಳ್ತಾ ಇದ್ದ ಹಾಗೆ, ಇರ್ಲಾರ್ದೆ ಇರುವೆಯನ್ನ ಬಿಟ್ಕೊಂಡ್ರಂತೆ ಅನ್ನೋ ಹಾಗೆ, ಅಂದ್ರೆ ನಾವು ಸಂತೋಷವಾಗಿರ್ಬಾರ್ದು ಮತ್ತೊಬ್ರು ಸಂತೋಷವಾಗಿರ್ಬಾರ್ದು ಅನ್ನುವಂತಹ ಮನಸ್ಥಿತಿ. ಆದ್ರೆ ಏನ್ ಕತೆ ಅಂತೇಳಿ ಈಗ ಕೇಸು ಕೂಡ ದಾಖಲಾಗಿದೆ. ಗೊತ್ತಿರುತ್ತೆ ಪ್ರಕರಣದಲ್ಲಿ ನಾವು ಏನಾದರೂ ಅನಾಹುತ ಮಾಡಿದ್ರೆ ನಾಳೆ ದಿನ ನಮಗೆ ಸಮಸ್ಯೆ ಆಗುತ್ತೆ, ಈಗ ನಮ್ಮ ಮನೆಗೆ ಪೊಲೀಸ್ನವರು ಬರ್ತಾರೆ, ಕದ್ದಿದ್ ಏನು ಸಮಸ್ಯೆಯನ್ನು ಉಂಟು ಮಾಡಿದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋದು ಎಲ್ಲವೂ ಗೊತ್ತಿರುತ್ತೆ. ಸೊ ಅದು ಗೊತ್ತಿದ್ರೂ ಕೂಡ ಈ ಕೆಲವೊಬ್ರು ಏನು ಕೆಲಸ ಇರೋದಿಲ್ಲ, ಸಮಾಜದಲ್ಲಿ ಅಶಾಂತಿಯನ್ನೇ ಉಂಟು ಮಾಡಬೇಕು ನೋಡ್ತಿರಲ್ಲ ಈಗ. ಯಾಕಂತ ಹೇಳಿದ್ರೆ ಈ ಸಾಮಾನ್ಯವಾಗಿ ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡಬೇಕು ಅನ್ನುವಂತಹ ಕಾರಣಕ್ಕೇನೆ ಕೆಲವೊಬ್ರು ವ್ಯಕ್ತಿಗಳು ಏನೇನೋ ಸುಮ್ಮನೆ ಸುಮ್ಮನೆ ಬರೆದು ಹಾಕುವಂಥದ್ದು, ಪೊಲೀಸ್ನವ್ರು ಹೇಳಿರೋದಿಲ್ಲ ಬಟ್ ಇವರೇ ವರದಿಗಳನ್ನ ರೆಡಿ ಮಾಡಿಕೊಂಡು ಕೊಡುವಂಥದ್ದು, ಇದೆಲ್ಲವೂ ಆಗ್ತಾ ಇರುತ್ತೆ. ಅಂದ್ರೆ ಅಲ್ಲಿ ತಳವಾರು ಇದು ಮಾಡಿದಂತೆ ಮತ್ತೊಂದು ಕಡೆಯಿಂದ ಮತ್ತೊಂದು ಇನ್ನೇನೋ ಮಾಡಿದಂತೆ ಹೇಳ್ಕೊಂಡು ಸುಳ್ಳು ಸುದ್ದಿಗಳನ್ನ ಹಾಕ್ತಾ ಹರಡಿಸ್ತಾ ಇರುವಂಥದ್ದು, ಇದೆಲ್ಲವೂ ಕೂಡ ಆಗ್ತಾ ಇರ್ತದೆ. ಸೊ ಇದಕ್ಕೆ ಹೇಳುವಂಥದ್ದು. ಇನ್ನೊಂದು ಕಡೆ ನೋಡಿ, ಇದು ಸುಳ್ಳು ಅಲ್ಲ, ಬದಲಾಗಿ ಅಲ್ಲಿನ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅಂದ್ರೆ ಸಮಾಧಿಯನ್ನ ಒಡೆದು ಹಾಕುವ ಮೂಲಕ ವಿಕೃತಿಯನ್ನ ಮೆರೆಯುವಂತಹ ಮನಸ್ಥಿತಿಗಳು ಕೂಡ ಇದೆ ಅಂತ ಹೇಳಿದ್ರೆ ಏನು ಅಂದ್ರೆ ಏನೋ ನಿಧಿ ಇತ್ತು ಅದ ಕಾರಣಕ್ಕೆ ನಾನು ಓಡ್ಲಿಕ್ಕೆ ಹೋದ ಸಮಾಧಿನ ಅಂತ ಕೇಳಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಪಾಪ ಅವರ ಕುಟುಂಬದ ಯಾರೋ ಒಬ್ರು ಆ ಸಾವನ್ನಪ್ಪಿದ್ದಾರೆ, ಅವರ ಆ ಒಂದು ಏನಂತ ಹೇಳಿದ್ರೆ ಅವರ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಮುಗಿಸಿದ್ದಾರೆ, ಅವರು ಅದೇ ದುಃಖದಲ್ಲಿ ಇರ್ತಾರೆ. ಹೋಗಿ ಹೋಗಿ ಅಲ್ಲಿ ಮತ್ತೆ ಆ ಕುಟುಂಬಕ್ಕೆ ನೋವನ್ನು ಉಂಟು ಮಾಡುವಂಥದ್ದು, ಆ ಕುಟುಂಬಕ್ಕೆ ಮತ್ತೆ ಸಮಸ್ಯೆಗಳನ್ನು ಉಂಟು ಮಾಡುವಂತಹ ವ್ಯಕ್ತಿಗಳು ಯಾರು ಅಂತ ಹೇಳಿ ಯಾರು ಬಂದಿದ್ದಾರೆ ಅಂದ್ರೆ ಆ ಧರ್ಮಕ್ಕೆ ಸಂಬಂಧಪಟ್ಟವರೇ ಬಂದು ಈ ರೀತಿಯ ಅವಾಂತರವನ್ನ ಉಂಟು ಮಾಡಿರಬಹುದಾ, ಅಥವಾ ಹೊರಗಿನಿಂದ ಬಂದಂತಹವರ ಕೃತ್ಯವ? ಈ ಪ್ರಮುಖವಾಗಿ ಕೆಲವೊಂದು ಕಡೆಗಳಲ್ಲಿ ಏನಂತ ಹೇಳಿದ್ರೆ ಈ ಬೇರೆ ಕಡೆಗಳಲ್ಲೆಲ್ಲ ಸೊ ಬೆಲೆ ಬಾಳುವ ವಸ್ತುಗಳನ್ನೆಲ್ಲ ಇಟ್ಟು ಅವರನ್ನ ದಫನ ಮಾಡುವಂಥದ್ದು ಇರುತ್ತೆ, ಈ ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ಸಂಸ್ಕೃತಿಯಲ್ಲಿ ಇರುತ್ತೆ. ಸೊ ಅದೇ ರೀತಿ ಇಲ್ಲಿ ಏನಾದರೂ ದಫನ ಮಾಡುವಂಥ ಸಂದರ್ಭ ಈ ಚಿನ್ನ ಇರ್ಬೋದು ಅಥವಾ ಬೇರೆ ಇನ್ನೇನಾದರೂ ವಸ್ತುಗಳನ್ನು ಇಟ್ಟಿರಬಹುದಾ? ಸೊ ಅದನ್ನು ಯಾರದಾದ್ರೂ ಯಾರ್ದಾ ಯಾರಾದರೂ ಆ ಸಂದರ್ಭದಲ್ಲಿ ನೋಡಿರಲು ಬಹುದು ಅಂತ ಅನ್ಸುತ್ತೆ ಒಂದು ವೇಳೆ ಇಟ್ಟಿದ್ರೆ. ಸೊ ಅದನ್ನ ಕದಿಯುವುದಕ್ಕೆ ಅಂತೇಳಿ ಸಮಾಧಿಯನ್ನ ಒಡೆದ್ರ ಅನ್ನುವಂಥ ಕೂಡ ಸಂಶಯ ಬರುತ್ತೆ. ಸೊ ಈ ಸುಮ್ಮನೆ ಸಮಾಧಿಯನ್ನ ಹೊಡಿತಾರೆ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಆ ಸಮಾಧಿಯಿಂದ ಏನ್ ಮಾಡ್ತಾರೆ, ಹೆಣವನ್ನ ಇಟ್ಕೊಂಡು ಏನ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಹೇಳುವಂಥದ್ದು ಏನೋ ಒಂದು ಕಾರಣ ಇದೆ. ಯಾಕಂತ ಹೇಳಿದ್ರೆ ಇವರ ಕುಟುಂಬಕ್ಕೆ ಮತ್ತೆ ಮತ್ತೆ ನೋವನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ಇರ್ಬೋದು ಕೆಲವೊಬ್ಬರ ಉದ್ದೇಶಗಳು. ಈ ಸಮಸ್ಯೆ, ಈ ಘಟನೆಗಳ ಹಿಂದೆ ಇರುವಂಥ ಉದ್ದೇಶಗಳು ಇದೆಯಲ್ಲ, ಅದು ತುಂಬ ಇರುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಅನಿಸುವ ಪ್ರಕಾರ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನ ದಫನ ಮಾಡುವಂಥ ಸಂದರ್ಭ ಬೆಳೆ ಬಾಳುವ ಯಾವುದೋ ವಸ್ತುಗಳನ್ನ ಇಟ್ಟಿರುವಂಥ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಹೀಗೂ ಆಗಿರಬಹುದು, ಇಲ್ಲ ಅಂತ ಹೇಳಿದರೆ ಅವರಿಗೆ ಆಗದೇ ಇದ್ದವರು ಸಮಸ್ಯೆಗಳನ್ನು ಉಂಟು ಮಾಡಬೇಕು ಅಂದರೆ ಆ ಫ್ಯಾಮಿಲಿಗೆ ಅಥವಾ ಆ ಚರ್ಚಿಗೆ ಆಗದಿದ್ದವರು ಈ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪುತ್ತೂರಿನ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಏನು ಆಗುತ್ತೆ, ಅಪರಾಧಿಗಳ ಬಂಧನ ಆಗುತ್ತಾ ಕಾದ್ ನೋಡೋಣ.